ಇವತ್ತು ಈ ವಿಡಿಯೋನ ಸ್ವಲ್ಪ ಡಿಫ್ರೆಂಟಾಗಿ ನೋಡೋಣ. ಟೆಸ್ಲಾ ಒಂದು ದೊಡ್ಡ electric automobile company and sudden ಆಗಿ ಇದ್ರ ಶೇರ್ ವ್ಯಾಲ್ಯೂ ಅಥವಾ ಮಾರ್ಕೆಟ್ ವ್ಯಾಲ್ಯೂ ಬಿದ್ದೋಗ್ತಾ ಇದೆ. ಇದಕ್ಕೆ ಟಾಪ್ ಫೈವ್ ರೀಸನ್ಸ್ ಯಾಕೆ ಈ ಥರ ಆಗ್ತಾ ಇದೆ ಅಂತ ಈ ವಿಡಿಯೋಲ್ಲಿ ಡೀಟೇಲ್ ಆಗಿ ನೋಡೋಣ. ಯು ಎಸ್ ಆ್ಯಂಡ್ ಯುರೋಪ್ನಲ್ಲಿ ಟೆಸ್ಲಾ ಕಂಪನಿ ಆ್ಯಂಡ್ ಅದರ ಓನರ್ ಎಲಾನ್ ಮಸ್ಕ್ ಮೇಲೆ ಜನರಿಗೆ ತುಂಬಾ ಕೋಪ. ಹಿಂದಿನ ವೀಡಿಯೋಸಲ್ಲಿ ನಾನು ಇಲಾನ್ ಮಸ್ಕ್ ಒಬ್ಬ ವಿಷನರಿ ಬಿಸ್ನೆಸ್ಮನ್ ಅಂತ ಹೇಳಿದ್ದೆ. ಆ್ಯಂಡ್ ಈ ಕಂಪ್ನಿಯ share value almost two thousand seven hundred percent ಅಷ್ಟು ಇನ್ಕ್ರೀಸ್ ಆಗಿತ್ತು from its initial days. And ಜನ ಕ್ಯೂನಲ್ಲಿ ನಿಂತು ಈ ಕಾರ್ಸ್ನ ಬುಕ್ ಮಾಡ್ತಾಯಿದ್ರು. ಆದರೆ ಇವತ್ತು ಈ ಒಪಿನಿಯನ್ ಈ ಕಂಪ್ನಿ ಮೇಲೆ ಜನರಿಗೆ ಚೇಂಜ್ ಆಗೋಗಿದೆ. Reason number one, political controversy. ಇದರಲ್ಲಿ ಮೇಜರ್ ಆಗಿ ಎರಡು ಇವೆಂಟ್ಸ್. ಮೊದಲನೇದು ಡಾಜ್. ಡಾಜ್ ಅಂದರೆ Department of Government Efficiencies and ಇದು ಯು ಎಸ್ ಗೌರ್ಮೆಂಟ್ನ ಒಂದು ಹೊಸ ಏಜೆನ್ಸಿ. ಸದ್ಯಕ್ಕೆ ಇದನ್ನು ಇಲಾನ್ ಮಸ್ಕ್ ಲೀಡ್ ಮಾಡ್ತಿದ್ದಾರೆ. ಆ್ಯಂಡ್ ಇದರ ಮೇನ್ ಮೋಟೋ ಏನಂದರೆ ಗೌರ್ಮೆಂಟ್ ಎಕ್ಸ್ಪೆನ್ಸಸ್ ಮತ್ತು ಸ್ಪೆಂಡಿಂಗ್ನ ರೆಡ್ಯೂಸ್ ಮಾಡೋದು. ಆಲ್ಮೋಸ್ಟ್ ಒಂದು ಕಾರ್ಪೊರೇಟ್ ಕಂಪ್ನಿ ಥರ ವರ್ಕ್ ಮಾಡಬೇಕು. ಇದರಿಂದಾಗಿ ಈಗಾಗಲೇ ಎಷ್ಟೊಂದು ಜನ ಅವ್ರ ಕೆಲಸನ ಕಳ್ಕೊಂಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಇಲಾನ್ ಮಸ್ಕ್ ಒಬ್ಬ ಪ್ರೈವೇಟ್ ಪರ್ಸನ್ ಗೌರ್ಮೆಂಟ್ ಏಜೆನ್ಸಿ ಜೊತೆ ಇನ್ವಾಲ್ವ್ ಆಗ್ತಿರೋದು ಜನರಿಗೆ ಇಷ್ಟ ಆಗ್ತಾ ಇಲ್ಲ. ಎರಡನೇ ಮೇಜರ್ ಇವೆಂಟ್ ಬಂದು Nazi salute. U S President Donald Trump ಎಲೆಕ್ಷನಲ್ಲಿ ಗೆದ್ದ ಮೇಲೆ ಒಂದು ಎಲೆಕ್ಷನ್ ರ್ಯಾಲಿಯಲ್ಲಿ ಇಲಾನ್ ಮಸ್ಕ್ ಜನರಿಗೆ thank you ಹೇಳಬೇಕಾದ್ರೆ ನಾಜಿ ಸಲ್ಯೂಟ್ ಥರ ಒಂದು ಜೆಸ್ಚರ್ ಮಾಡಿದ್ದಾರೆ. ಈ ಜೆಸ್ಚರ್ ಹಿಟ್ಲರ್ ಸಲ್ಯೂಟ್ ಅಂತ ಕೂಡ ಕರೀತಾರೆ. ಹಿಟ್ಲರ್ ಕಾಲದಲ್ಲಿ ಜನರ ಮೇಲೆ ತುಂಬಾ ಅಟ್ರಾಸಿಟೀಸ್ ಆ್ಯಂಡ್ ಕ್ರುಯಲ್ಟಿ ನಡೀತಾ ಇತ್ತು. ಸೊ ಇದೇ ಕಾರಣಕ್ಕೆ ಇವತ್ತಿಗೂ ಜನ ಇದ್ರ ಕಂಡ್ರೆ ಇಷ್ಟಪಡೋದಿಲ್ಲ. ಈ ಎರಡು ಮೇಜರ್ ಇವೆಂಟ್ಸಿಂದ ಮಸ್ಕ್ ಮೇಲೆ ಜನರ ಒಪಿನಿಯನ್ ಚೇಂಜ್ ಆಗಿದೆ. Reason number two, global protest. Elon ಮಸ್ಕ್ನ political ideologies across the globe ಎಷ್ಟರ ಮಟ್ಟಿಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿದೆ ಅಂದರೆ, ಜನ ಟೆಸ್ಲಾ ಕಾರ್ಸ್ಗೆ ಬೆಂಕಿ ಹಚ್ತಿದ್ದಾರೆ ಆ್ಯಂಡ್ ಕಲ್ಲು ಹೊಡಿತಾ ಇದ್ದಾರೆ, ಶೋರೂಮ್ಸ್ನ ವ್ಯಾಂಡಲೈಸ್ ಅಥವಾ ಅಟ್ಯಾಕ್ ಮಾಡ್ತಿದ್ದಾರೆ, ಟೆಸ್ಲಾದ ಚಾರ್ಜಿಂಗ್ ಸ್ಟೇಷನ್ಸ್ನ ಡಿಸ್ಟ್ರಾಯ್ ಮಾಡ್ತಿದ್ದಾರೆ. ಈ ಕಾರಣಕ್ಕಾಗಿ ಯು ಎಸ್ನಲ್ಲಿ ಎಷ್ಟೊಂದು ಇನ್ಶೂರೆನ್ಸ್ ಕಂಪ್ನೀಸ್ ಸ್ಪೆಸಿಫಿಕ್ ಆಗಿ ಟೆಸ್ಲಾ ಕಾರ್ಸ್ ಮೇಲೆ ಇನ್ಶೂರೆನ್ಸ್ ಪ್ರೀಮಿಯಂ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಇದ್ರ ವಿರುದ್ಧವಾಗಿ ಯು ಎಸ್ನ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಇದು ಡೊಮೆಸ್ಟಿಕ್ ಟೆರರಿಸಮ್ ಅಂತ ಕರೆದಿದ್ದಾರೆ. ಆ್ಯಂಡ್ ಈ ರೀತಿ ಯಾರೇ ಮಾಡಿದ್ರು ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ಸ್ ತಗೊಳ್ತಾರೆ ಅಂತ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ. Reason number three, Tesla sales going down. ಜರ್ಮನಿಯಲ್ಲಿ ಜಾನ್ ಮತ್ತು ಫೆಬ್ರವರಿಯಲ್ಲಿ almost seventy six percent sales ಕಮ್ಮಿ ಆಗಿದೆ. ಚೈನಾದಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಆ್ಯಂಡ್ ಆಸ್ಟ್ರೇಲಿಯಾದಲ್ಲಿ ಸೆವೆಂಟಿ ಒನ್ ಪರ್ಸೆಂಟ್ ಸೇಲ್ಸ್ ಕಮ್ಮಿ ಆಗಿದೆ. ಇದು ಕ್ಲಿಯರ್ ಆಗಿ ಟೆಸ್ಲಾ ಕಾರ್ಸ್ ಮೇಲೆ ಇರುವಂಥ ಡಿಮಾಂಡ್ ಕಮ್ಮಿ ಆಗಿರೋದನ್ನು ತೋರಿಸ್ತಾ ಇದೆ.
Elon ಮಸ್ಕ್ನ ಪೊಲಿಟಿಕಲ್ ಕಾಂಟ್ರವರ್ಸೀಸ್ ಮತ್ತು ಆ್ಯಕ್ಷನ್ಸ್ ಈ ಡಿಮ್ಯಾಂಡ್ ಕಮ್ಮಿ ಆಗೋದಕ್ಕೆ ಒಂದು ಮೇಜರ್ ಕಾರಣ. ಇದರಿಂದ ಜನ ಬೇರೆ ಬ್ರ್ಯಾಂಡ್ನ ಕಾರ್ಸ್ನ ಪ್ರಿಫರ್ ಮಾಡ್ತಿದ್ದಾರೆ. Reason number four, stock value. ಟೆಸ್ಲಾದ stock value from its initial days almost two thousand seven hundred percent increase ಆಗಿತ್ತು. ಅಂದರೆ ಸೆವೆಂಟೀನ್ ಡಾಲರ್ಸಿಂದ ಫೋರ್ ಏಯ್ಟಿ ಡಾಲರ್ಸ್ ತನಕ ಇನ್ಕ್ರೀಸ್ ಆಗಿತ್ತು. ಡಿಸೆಂಬರ್ನಲ್ಲಿ ಡೊನಾಲ್ಡ್ ಟ್ರಂಪ್ ಎಲೆಕ್ಷನ್ ಗೆದ್ದ ಮೇಲೂ ಟೆಸ್ಲಾದ ಸ್ಟಾಕ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇತ್ತು. ಆದರೆ ಯಾವಾಗ ಇಲಾನ್ ಮಸ್ಕ್ನ ಪೊಲಿಟಿಕಲ್ ಕಾಂಟ್ರವರ್ಸೀಸ್ ಮತ್ತು ಆ್ಯಕ್ಷನ್ಸ್ ಆಚೆ ಬಂತು, ಅದಾದಮೇಲಿಂದ ಪೀಕಿಂದ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಡೌನ್ಫಾಲ್ ಆಗಿದೆ. ಇದರಿಂದ ಫಿನಾನ್ಷಿಯಲ್ ಎಕ್ಸ್ಪರ್ಟ್ಸ್ ಆ್ಯಂಡ್ ಅಡ್ವೈಸರ್ಸ್ ಟೆಸ್ಲಾದ ಶೇರ್ಸ್ ಆ್ಯಂಡ್ ಟೆಸ್ಲಾದ ಫ್ಯೂಚರ್ ಮೇಲೆ ತುಂಬಾ ಡೌಟ್ಫುಲ್ ಆಗಿದ್ದಾರೆ. ಆ್ಯಂಡ್ ತುಂಬ ಜನ ಇನ್ವೆಸ್ಟರ್ಸ್ ಅವರ ಶೇರ್ಸ್ನ ಮಾರ್ಕೊಳ್ತಾ ಇದ್ದಾರೆ. Reason number five, growing competition. Tesla ಒಂದು ಎಲೆಕ್ಟ್ರಿಕ್ ಕಾರ್ಸ್ನ ಚಾಂಪಿಯನ್ಸ್ ಆಗಿದ್ರು. ಆ ಕಾರ್ಸ್ನಲ್ಲಿ ಬರೋವಂಥ ಫೀಚರ್ಸ್ ಬೇರೆ ಯಾವ ಕಂಪ್ನಿಯವರು ಆಫರ್ ಮಾಡ್ತಾ ಇರಲಿಲ್ಲ. ಆದರೆ ಇವತ್ತಿನ ದಿನ B Y D, Rivian, Ford and Volkswagen ಅನ್ನುವಂಥ ದೊಡ್ಡ ದೊಡ್ಡ ಕಾರ್ ಕಂಪ್ನೀಸ್ ಅವರ ಟೆಕ್ನಾಲಜಿ ಡೆವಲಪ್ಮೆಂಟ್ ಅಥವಾ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಜಾಸ್ತಿ ಮಾಡಿದ್ದಾರೆ. ಆ್ಯಂಡ್ ಅವ್ರದ್ದೇ ಆದಂಥ ಗೌರ್ಮೆಂಟ್ ಏಜೆನ್ಸೀಸ್ ಮತ್ತು ಇನ್ಸೆಂಟಿವ್ಸಿಂದ ಕಡಿಮೆ ದುಡ್ಡಿಗೆ ಮಾರ್ಕೆಟ್ಗೆ ಚೀಪರ್ ಕಾರ್ಸ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಟೆಸ್ಲಾದ ಡಾಮಿನೆನ್ಸ್ ತುಂಬಾ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಈಗಲೂ ಇಲಾನ್ ಮಸ್ಕ್ ಅವರ ಕಂಪ್ನಿ ಮೇಲೆ ಆ್ಯಂಡ್ ಅವರ ಕಂಪ್ನಿಯ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಮಾಡಲಿಲ್ಲ ಅಂದರೆ ಟೆಸ್ಲಾದ ಡಾಮಿನೆನ್ಸ್ ಈಸಿಯಾಗಿ ಕಮ್ಮಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೊ ಈ ಐದು ರೀಸನ್ಸ್ ನೋಡಿದ್ರಿ, ಇಲಾನ್ ಮಸ್ಕ್ನ ಪೊಲಿಟಿಕಲ್ ಐಡಿಯಾಲಜೀಸ್ ಆ್ಯಂಡ್ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಗ್ರೋಯಿಂಗ್ ಕಾಂಪಿಟಿಷನ್ ಟೆಸ್ಲಾ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಮಾಡಿದೆ. ನಿಮ್ಗೇನು ಅನಿಸುತ್ತೆ, ಈ ಕಷ್ಟದಿಂದ ಆ್ಯಂಡ್ ಡೌನ್ಫಾಲಿಂದ ಇಲಾನ್ ಮಸ್ಕ್ನ ಟೆಸ್ಲಾ ಕಂಪನಿ ಆಚೆ ಬರುತ್ತೆ ಅನ್ಸಿದ್ರೆ ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋಯಿಂದ ನಿಮಗೇನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.